ಕೆನಡಾದ ಆವಿಷ್ಕಾರಕರು ಮಿಲಿಯನ್ಗಿಂತಲೂ ಹೆಚ್ಚು ಆವಿಷ್ಕಾರಗಳಿಗೆ ಪೇಟೆಂಟ್ ಮಾಡಿದ್ದಾರೆ. ನೈಸರ್ಗಿಕವಾಗಿ ಜನಿಸಿದ ನಾಗರಿಕರು, ನಿವಾಸಿಗಳು, ಕಂಪನಿಗಳು ಅಥವಾ ಸಂಸ್ಥೆಗಳು ಸೇರಿದಂತೆ ದೇಶದಿಂದ ನಮಗೆ ತಂದ ಕೆಲವು ಉನ್ನತ ಕೆನಡಾದ ಆವಿಷ್ಕಾರಗಳನ್ನು ನೋಡೋಣ. ಕೆನಡಾದ ಲೇಖಕ ರಾಯ್ ಮೇಯರ್ ತನ್ನ ಪುಸ್ತಕ ಇನ್ವೆಂಟಿಂಗ್ ಕೆನಡಾ ನೂರು ಇಯರ್ಸ್ ಆಫ್ ಇನ್ನೋವೇಷನ್ ನಲ್ಲಿ ಹೀಗೆ ಹೇಳಿದ್ದಾರೆ. ನಮ್ಮ ಆವಿಷ್ಕಾರಕರು ತಮ್ಮ ಅದ್ಭುತ ಪ್ರಾಯೋಗಿಕ ಉಡುಗೊರೆಗಳೊಂದಿಗೆ ನಮ್ಮ ಜೀವನಕ್ಕೆ ನವೀನತೆ, ವೈವಿಧ್ಯತೆ ಮತ್ತು ಬಣ್ಣವನ್ನು ನೀಡಿದ್ದಾರೆ ಮತ್ತು ಅವರ ಚೈತನ್ಯವಿಲ್ಲದೆ ಜಗತ್ತು ತುಂಬಾ ಮಂದ ಮತ್ತು ಬೂದು ಸ್ಥಳವಾಗಿರುತ್ತದೆ. ಈ ಕೆಳಗಿನ ಕೆಲವು ಆವಿಷ್ಕಾರಗಳಿಗೆ ಕೆನಡಾದ ರಾಷ್ಟ್ರೀಯ ಸಂಶೋಧನಾ ಮಂಡಳಿಯಿಂದ ಹಣ ನೀಡಲಾಗಿದೆ. ಇದು ದೇಶದಲ್ಲಿ ನಾವೀನ್ಯತೆ ಮತ್ತು ತಾಂತ್ರಿಕ ಪ್ರಗತಿಯಲ್ಲಿ ಪ್ರಮುಖ ಅಂಶವಾಗಿದೆ. ಟಾಪ್ ಕೆನಡಾದ ಆವಿಷ್ಕಾರಗಳು ಎಸಿ ರೇಡಿಯೋ ಟ್ಯೂಬ್ಗಳಿಂದ ಹಿಡಿದು ಜಿಪ್ಪರ್ಗಳವರೆಗೆ, ಈ ಸಾಧನೆಗಳು ಕ್ರೀಡೆ, ಔಷಧ ಮತ್ತು ವಿಜ್ಞಾನ, ಸಂವಹನ, ಮನರಂಜನೆ, ಕೃಷಿ, ಉತ್ಪಾದನೆ ಮತ್ತು ದೈನಂದಿನ ಅಗತ್ಯತೆಗಳಲ್ಲಿ ಇವೆ. ಕ್ರೀಡೆ ಆವಿಷ್ಕಾರಗಳ ವಿವರಣೆ ಐದು ಪಿನ್ ಬೌಲಿಂಗ್ ಒಂದು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಟೊರೊಂಟೊದ ಟಿ ರಯಾನ್ ಅವರು ಕೆನಡಾದ ಕ್ರೀಡೆಯನ್ನು ಕಂಡುಹಿಡಿದರು. ಒಂದು ಸಾವಿರದ ಎಂಟುನೂರ ತೊಂಬತ್ತೊಂದರಲ್ಲಿ ಕೆನಡಾ ಮೂಲದ ಜೇಮ್ಸ್ ನೈಸ್ಮಿತ್ ಗೋಲ್ ಮಾಸ್ಕನ್ನು ಕಂಡುಹಿಡಿದರು. ಇದನ್ನು ವೃತ್ತಿಪರ ಹಾಕಿ ಗೋಲ್ಟೆಂಡರ್ ಜಾಕ್ವೆಸ್ ಪ್ಲಾಂಟೆ ಲ್ಯಾಕ್ರೋಸ್ಸೆ ಒಂದು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಕಂಡುಹಿಡಿದರು. ಒಂದು ಸಾವಿರದ ಎಂಟುನೂರ ಅರವತ್ತರ ಸುಮಾರಿಗೆ ವಿಲಿಯಂ ಜಾರ್ಜ್ ಬಿಯರ್ಸ್ ಅವರಿಂದ ಕ್ರೋಢೀಕರಿಸಲಾಗಿದೆ. ಐಸ್ ಹಾಕಿಯನ್ನು ಹತ್ತೊಂಬತ್ತನೇ ಶತಮಾನದಲ್ಲಿ ಕೆನಡಾದಲ್ಲಿ ಕಂಡುಹಿಡಿಯಲಾಯಿತು. ಔಷಧ ಮತ್ತು ವಿಜ್ಞಾನ ಆವಿಷ್ಕಾರ ವಿವರಣೆ ಸಮರ್ಥ ವಾಕರ್ ಒಂದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ನಾರ್ಮ್ ರೋಲ್ಸ್ಟನ್ ಅವರಿಂದ ಪೇಟೆಂಟ್ ಪಡೆದರು. ನಾರ್ಮ್ ರೋಲ್ಸ್ಟನ್ ಆಕ್ಸೆಸ್ ಬಾರ್ಡ್ ಒಂದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಡೆನ್ನಿಸ್ ಕೊಲೊನೆಲ್ಲೋ ಅವರಿಂದ ಕಂಡುಹಿಡಿದ ಫ್ಯಾಟ್ ಬನ್ ಫುಡ್ ಬಾರ್. ನಿರ್ವಾಹಕರು ಲ್ಯಾರಿ ವಾಂಗ್ ಅವರಿಂದ ಪೇಟೆಂಟ್ ಪಡೆದರು. ಡಾರ್ಲಿಂಗ್ ಅಸಿಟಿಲೀನ್ ಥಾಮಸ್ ಎಲ್. ಒಂದು ಎಂಟು ಒಂಬತ್ತು ಎರಡು ಒಂದು ಒಂಬತ್ತು ಸೊನ್ನೆ ನಾಲ್ಕರಲ್ಲಿ ಥಾಮಸ್ ಎಲ್. ವಿಲ್ಸನ್ ಅವರು ಲೈಟ್ ಹೌಸ್ಗಳಿಗಾಗಿ ಬಾಯಿ ನ್ಯಾವಿಗೇಷನ್ ಟೂಲ್ ಅನ್ನು ಕಂಡುಹಿಡಿದರು. ವಿಶ್ಲೇಷಣಾತ್ಮಕ ಪ್ಲೋಟರ್ ಮೂರು ಡಿ ಮ್ಯಾಪಿಂಗ್ ಸಿಸ್ಟಮ್ ಒಂದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಯುನೋ ವಿಲ್ಹೋ ಹೆಲ್ಲವಾ ಅವರಿಂದ ಕಂಡುಹಿಡಿದ ಬೋನ್ ಮ್ಯಾರೋ ಹೊಂದಾಣಿಕೆ ಪರೀಕ್ಷೆಯನ್ನು.
ಬಾರ್ಬರಾ ಬೈನ್ ಅವರು ಒಂದು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಕಂಡುಹಿಡಿದರು. ಥಾಮಸ್ ಲಿಯೋಪೋಲ್ಡ್ ವಿಲ್ಸನ್ ಒಂದು ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಎಲೆಕ್ಟ್ರಾನ್ ಸೂಕ್ಷ್ಮದರ್ಶಕ Ely Franklin Burton, Cecil Hall, James Hillier ಮತ್ತು ಆಲ್ಬರ್ಟ್ ಪ್ರೀಬಸ್ ಅವರು ಒಂದು ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಕ್ಯಾಲ್ಸಿಯಂ ಕಾರ್ಬೈಡ್ಗಾಗಿ ಪ್ರಕ್ರಿಯೆಯನ್ನು ಕಂಡುಹಿಡಿದರು. ಎಲೆಕ್ಟ್ರಾನ್ ಮೈಕ್ರೋಸ್ಕೋಪ್ ಕಾರ್ಡಿಯಾಕ್ ಪೇಸ್ಮೇಕರ್ ಅನ್ನು ಸಹ ಸಂಶೋಧಿಸಿದರು. ಒಂದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಡಾ. ಜಾನ್ ಎ. ಹಾಬ್ಸ್ ಇನ್ಸುಲಿನ್ ಕಾರ್ಯವಿಧಾನವನ್ನು ಕಂಡುಹಿಡಿದರು. ಒಂದು ಸಾವಿರದ ಒಂಬೈನೂರ ಹದಿನೈದರಲ್ಲಿ ಕನ್ನಿಂಗ್ ಹ್ಯಾಮ್ ಮೆಕ್ಲೆನ್ನನ್ ಕೃತಕವಾಗಿ ಕಂಡುಹಿಡಿದರು ಕೈಯನ್ನು. ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಹೆಲ್ಮಟ್ ಲಾಕ್ಸ್ ಕಂಡುಹಿಡಿದ ಎಲೆಕ್ಟ್ರಿಕಲ್ ಪ್ರಾಸ್ಥೆಟಿಕ್ ಆಗಿದೆ. ಸಿಲಿಕಾನ್ ಚಿಪ್ ಬ್ಲಡ್ ವಿಶ್ಲೇಷಕವನ್ನು ಒಂದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಇಮಾಂಟ್ಸ್ ಲಾಕ್ಸ್ ಕಂಡುಹಿಡಿದರು. ಸಿಂಥೆಟಿಕ್ ಸುಕ್ರೋಸ್ ಅನ್ನು ಡಾ. ರೇಮಂಡ್ ಲೆಮಿಯುಕ್ಸ್ ಒಂದು ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಕಂಡುಹಿಡಿದರು. ಸಾರಿಗೆ ಆವಿಷ್ಕಾರಗಳು ಶಾಖ ನಿಯಂತ್ರಿತ ರೈಲ್ವೆ ಕೋಚನ್ನು ಒಂದು ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಹೆನ್ರಿ ರುಟಾನ್ ಕಂಡುಹಿಡಿದನು. ಮೂರು ಚಕ್ರಗಳ ಕಾರನ್ನು ಒಂದು ಸಾವಿರದ ಎಂಟುನೂರ ಐವತ್ತೊಂದರಲ್ಲಿ ಥಾಮಸ್ ಟರ್ನ್ಬುಲ್ ಕಂಡುಹಿಡಿದನು. ಸ್ವಯಂಚಾಲಿತ ಫೋಘೋರ್ನನ್ನು ರಾಬರ್ಟ್ ಫೌಲೀಸ್ ಒಂದು ಸಾವಿರದ ಎಂಟುನೂರ ಐವತ್ತೊಂಬತ್ತರಲ್ಲಿ ಕಂಡುಹಿಡಿದನು. ಸಿಪಿಆರ್ ಅನ್ನು ಬೆಂಜಮಿನ್ ಫ್ರಾಂಕ್ಲಿನ್ ಟಿಬ್ಬೆಟ್ಸ್ ಮ್ಯಾನೆಕ್ವಿನ್ ಎಂಟುನೂರ ನಲವತ್ತೆರಡು ಇನ್ವೆಂಟ್ಸ್ ಇನ್ವೆಂಟ್ಗಳಲ್ಲಿ ಕಂಡುಹಿಡಿದನು. ಒಂದು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಡಯೇನ್ ಕ್ರೋಟೋ ಅವರಿಂದ ವಿದ್ಯುತ್ ಕಾರ್ ಹೀಟರ್ ಅನ್ನು ಥಾಮಸ್ ಅಹರಾನ್ ಅವರು ಒಂದು ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಕಂಡುಹಿಡಿದರು. ಎಲೆಕ್ಟ್ರಿಕ್ ಸ್ಟ್ರೀಟ್ ಕಾರ್ ಅನ್ನು ಜಾನ್ ಜೋಸೆಫ್ ರೈಟ್ ಅವರು ಒಂದು ಸಾವಿರದ ಎಂಟುನೂರ ಎಂಬತ್ಮೂರರಲ್ಲಿ ಕಂಡುಹಿಡಿದರು. ಎಲೆಕ್ಟ್ರಿಕ್ ಗಾಲಿಕುರ್ಚಿಯನ್ನು ಹ್ಯಾಮಿಲ್ಟನ್, ಒಂಟಾರಿಯೋದ ಅಲೆಕ್ಸಾಂಡರ್ ಗ್ರಹಾಂ ಬೆಲ್ ಮತ್ತು ಕೇಸಿ ಬಾಲ್ಡ್ವಿನ್ ಅವರೊಂದಿಗೆ ಕಂಡುಹಿಡಿದರು. ಜೆಟ್ಲೈನರ್ ಅನ್ನು ಕಂಡುಹಿಡಿದರು. ಉತ್ತರ ಅಮೆರಿಕಾದಲ್ಲಿ ಮೊದಲ ವಾಣಿಜ್ಯ ಜೆಟ್ಲೈನರ್ ಅನ್ನು ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಜೇಮ್ಸ್ ಫ್ಲೈಡ್ ವಿನ್ಯಾಸಗೊಳಿಸಿದರು. ಆವ್ರೋ ಜೆಟ್ಲೈನರ್ನ ಮೊದಲ ಪರೀಕ್ಷಾರ್ಥ ಹಾರಾಟವು ಆಗಸ್ಟ್ ಹತ್ತು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಂದು ನಡೆಯಿತು. ಓಡೋಮೀಟರ್ ಅನ್ನು ಒಂದು ಸಾವಿರದ ಎಂಟುನೂರ ಐವತ್ನಾಲ್ಕರಲ್ಲಿ ಸ್ಯಾಮ್ಯುಯೆಲ್ ಮೆಕೆನ್ ಕಂಡುಹಿಡಿದರು. ಆರ್ ಥೀಟಾ ನ್ಯಾವಿಗೇಷನ್ ಸಿಸ್ಟಮ್ ಅನ್ನು ಜಾಕ್ ರೈಟ್ ಅವರು ಒಂದು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ಕಂಡುಹಿಡಿದರು.
ಒಂದು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಸ್ಯಾಮ್ಯುಯೆಲ್ ಶಾರ್ಪ್ ಅವರು ಕಂಡುಹಿಡಿದ ರೈಲ್ವೆ ಸ್ಲೀಪರ್ ಕಾರನ್ನು ಜೆ ಎಲಿಯಟ್ ಅವರು ಒಂದು ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಕಂಡುಹಿಡಿದರು. ಒಂಬೈನೂರ ಇಪ್ಪತ್ತೆರಡು. ಸಂವಹನ, ಮನರಂಜನೆ ಆವಿಷ್ಕಾರದ ವಿವರಣೆ ಎಸಿ ರೇಡಿಯೋ ಟ್ಯೂಬ್ ಅನ್ನು ಒಂದು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಎಡ್ವರ್ಡ್ ಸ್ಯಾಮ್ಯುಯೆಲ್ಸ್ ರೋಜರ್ಸ್ ಕಂಡುಹಿಡಿದರು. ಒಂದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಮೌರಿಸ್ ಲೆವಿ ಅವರು ಪ್ರತಿ ಗಂಟೆಗೆ ಎರಡು ಲಕ್ಷ ಅಕ್ಷರಗಳನ್ನು ನಿರ್ವಹಿಸಬಲ್ಲ ಪೋಸ್ಟಲ್ ಸಾರ್ಟರ್ ಅನ್ನು ಕಂಡುಹಿಡಿದರು. ಕಂಪ್ಯೂಟರೈಸ್ಡ್ ಬ್ರೈಲ್ ಅನ್ನು ರೋಲ್ಯಾಂಡ್ ಗ್ಯಾಲರ್ನ್ಯೂ ಕಂಡುಹಿಡಿದರು. ಒಂದು ಸಾವಿರದ ಒಂಬೈನೂರರಲ್ಲಿ ಪಠ್ಯವಾಗಿ ಮೋರ್ಸ್ ಕೋಡ್ ಬೆಲ್ಲೆವಿಲ್ಲೆ, ಒಂಟಾರಿಯೋದ ಎಲೆಕ್ಟ್ರಿಕ್ ಆರ್ಗನ್ ಮೋರ್ಸ್ ರಾಬ್ ಅವರು ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ವಿಶ್ವದ ಮೊದಲ ವಿದ್ಯುತ್ ಅಂಗವಾದ ಫಾಥೋಮೀಟರ್ ಅನ್ನು ಒಂದು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ರೆಜಿನಾಲ್ಡ್ ಇ ಅವರಿಂದ ಪೇಟೆಂಟ್ ಮಾಡಿದರು. ಒಂದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ವಿಲ್ಸನ್ ಮಾರ್ಕೆಲ್ ಕಂಡುಹಿಡಿದ ಫೆಸ್ಸೆಂಡೆನ್ ಫಿಲ್ಮ್ ಬಣ್ಣೀಕರಣದಿಂದ ಚಿನ್ನದ ಆರಂಭಿಕ ರೂಪವನ್ನು ಕಂಡುಹಿಡಿದನು. ಒಂದು ಸಾವಿರದ ಎಂಟುನೂರ ಎಂಬತ್ತೊಂಬತ್ತರಲ್ಲಿ ಅಲೆಕ್ಸಾಂಡರ್ ಗ್ರಹಾಂ ಬೆಲ್ ಮತ್ತು ಎಮಿಲ್ ಬರ್ಲಿನರ್ ಅವರಿಂದ ಆವಿಷ್ಕರಿಸಲ್ಪಟ್ಟ ಗ್ರಾಮೋಫೋನ್ ಐಮ್ಯಾಕ್ಸ್ ಚಲನಚಿತ್ರ ವ್ಯವಸ್ಥೆಯನ್ನು ಗ್ರಹಾಂ ಫರ್ಗುಸನ್, ರೋಮನ್ ಕ್ರೊಯಿಟರ್ ಮತ್ತು ರಾಬರ್ಟ್ ಕೆರ್ ಕಂಡುಹಿಡಿದನು. ಒಂದು ಸಾವಿರದ ಒಂಬೈನೂರ ನಲವತ್ತೈದು ನ್ಯೂಸ್ಪ್ರಿಂಟ್ ಒಂದು ಸಾವಿರದ ಎಂಟುನೂರ ಮೂವತ್ತೆಂಟರಲ್ಲಿ ಚಾರ್ಲ್ಸ್ ಫೆನ್ನೆರ್ಟಿಯಿಂದ ಆವಿಷ್ಕರಿಸಲ್ಪಟ್ಟ ಪೇಜರ್ ಒಂದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಆಲ್ಫ್ರೆಡ್ ಜೆ ಗ್ರಾಸ್ ಅವರಿಂದ ಆವಿಷ್ಕರಿಸಲ್ಪಟ್ಟ ಪೋರ್ಟಬಲ್ ಫಿಲ್ಮ್ ಡೆವಲಪಿಂಗ್ ಸಿಸ್ಟಮ್ ಅನ್ನು ಒಂದು ಸಾವಿರದ ಎಂಟುನೂರ ತೊಂಬತ್ತರಲ್ಲಿ ಆರ್ಥರ್ ವಿಲಿಯಮ್ಸ್ ಮೆಕ್ಕರ್ಡಿ ಕಂಡುಹಿಡಿದರು. ಆದರೆ ಅವರು ಪೇಟೆಂಟನ್ನು ಒಂದು ಸಾವಿರದ ಒಂಬೈನೂರ ಮೂರರಲ್ಲಿ ಜಾರ್ಜ್ ಈಸ್ಟ್ಮನ್ಗೆ ಮಾರಾಟ ಮಾಡಿದರು. ಕ್ವಾರ್ಟ್ಜ್ ಗಡಿಯಾರ ವಾರೆನ್ ಕ್ವಾರ್ರಿಸನ್ ಮೊದಲ ಬಾರಿಗೆ ಗಡಿಯಾರವನ್ನು ತಯಾರಿಸಿದರು. ಒಂದು ಸಾವಿರದ ಒಂಬೈನೂರ ನಾಲ್ಕರಲ್ಲಿ ರೇಡಿಯೋ ಪ್ರಸರಣ ಧ್ವನಿ ರೆಜಿನಾಲ್ಡ್ ಎ. ಫೆಸ್ಸೆಂಡೆನ್ನ ಆವಿಷ್ಕಾರವು ಸ್ಟ್ಯಾಂಡರ್ಡ್ ಟೈಮ್ ಅನ್ನು ಸಾಧ್ಯವಾಗಿಸಿತು. ಒಂದು ಸಾವಿರದ ಎಂಟುನೂರ ಎಪ್ಪತ್ತೆಂಟರಲ್ಲಿ Sir Sandford Fleming stereo orthography map making system ಅನ್ನು ಒಂದು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಟಿ ಜೆ ಬ್ಲಾಚುಟ್ ಕಂಡುಹಿಡಿದನು.
Stanley Collins television system Reginald ಅನ್ನು ಕಂಡುಹಿಡಿದನು. ಫೆಸೆಂಡೆನ್ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಟೆಲಿವಿಷನ್ ಸಿಸ್ಟಮ್ ಅನ್ನು ಪೇಟೆಂಟ್ ಮಾಡಿದರು. ಟೆಲಿವಿಷನ್ ಕ್ಯಾಮೆರಾವನ್ನು ಒಂದು ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಎಫ್ಸಿಪಿ ಹೆನ್ರೋಟ್ಯೂ ಕಂಡುಹಿಡಿದರು. ಒಂದು ಸಾವಿರದ ಎಂಟುನೂರ ಇಪ್ಪತ್ತಾರರಲ್ಲಿ ಅಲೆಕ್ಸಾಂಡರ್ ಗ್ರಹಾಂ ಬೆಲ್ ಅವರು ಟೆಲಿಫೋನ್ ಹ್ಯಾಂಡ್ಸೆಟ್ ಅನ್ನು ಸಿರಿಲ್ ಡ್ಯುಕೆಟ್ ಕಂಡುಹಿಡಿದರು. ಒಂದು ಸಾವಿರದ ಎಂಟುನೂರ ಎಪ್ಪತ್ತೆಂಟರಲ್ಲಿ tone to pulse converter converter Michael ನಾಲ್ಕುನಲ್ಲಿ ಆಧುನಿಕ ಫೋನ್ನಲ್ಲಿ ಆವಿಷ್ಕರಿಸಲಾಗಿದೆ. ಫೋನ್ ವ್ಯವಸ್ಥೆಗಳು ಒಂದು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಫ್ರೆಡೆರಿಕ್ ನ್ಯೂಟನ್ ಗಿಸ್ಬೋರ್ನ್ ಅವರಿಂದ ಸಮುದ್ರದೊಳಗಿನ ಟೆಲಿಗ್ರಾಫನ್ನು ಕಂಡುಹಿಡಿದರು. ವಾಕಿ-ಟಾಕಿಯನ್ನು ಒಂದು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಡೊನಾಲ್ಡ್ ಎಲ್. ಹೇನ್ಸ್ ಕಂಡುಹಿಡಿದರು. ವೈರ್ಲೆಸ್ ರೇಡಿಯೋವನ್ನು ರೆಜಿನಾಲ್ಡ್ ಎ. ಫೆಸೆಂಡೆನ್ ಅವರು ಒಂದು ಸಾವಿರದ ಒಂಬೈನೂರರಲ್ಲಿ ಕಂಡುಹಿಡಿದರು. ಉತ್ಪಾದನೆ ಮತ್ತು ಕೃಷಿ ಆವಿಷ್ಕಾರದ ವಿವರಣೆ ಸ್ವಯಂಚಾಲಿತ ಯಂತ್ರಗಳ ಲೂಬ್ರಿಕೇಟರ್ ಎಲಿಜಾ ಮೆಕಾಯ್ ಅವರ ಅನೇಕ ಆವಿಷ್ಕಾರಗಳಲ್ಲಿ ಒಂದಾಗಿದೆ. ಅಗ್ರಿಫೋಮ್ ಕ್ರಾಪ್ ಕೋಲ್ಡ್ ಪ್ರೊಟೆಕ್ಟರ್ ಡಿ. ಒಂದು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಸಿಮಿನೋವಿಚ್ ಮತ್ತು ಜೆಡಬ್ಲ್ಯೂ ಬಟ್ಲರ್ ಸಹ ಶೋಧಿಸಿದರು. ಒಂದು ಸಾವಿರದ ಎಂಟುನೂರ ಅರವತ್ತೊಂಬತ್ತರಲ್ಲಿ ಜಾರ್ಜಸ್ ಎಡ್ವರ್ಡ್ ಡೆಸ್ಬರ್ಟ್ಸ್ ಮತ್ತು ವಿಲಿಯಂ ಅಗಸ್ಟಸ್ ಲೆಗೋ ಅವರು ಒಂದು ಸಾವಿರದ ಒಂಬೈನೂರ ಇಪ್ಪತ್ತರ ದಶಕದಲ್ಲಿ ಎನ್ಆರ್ಸಿ ಕಾರ್ಮಿಕರಿಂದ ನೈಸರ್ಗಿಕ ರೇಪ್ಸೀಡ್ ಅನ್ನು ಅಭಿವೃದ್ಧಿಪಡಿಸಿದರು. ಒಂದು ಸಾವಿರದ ಏಳುನೂರ ತೊಂಬತ್ತಾರರಲ್ಲಿ ಜಾನ್ ಮ್ಯಾಕಿಂತೋಷ್ ಆವಿಷ್ಕರಿಸಿದ ಮ್ಯಾಕಿಂತೋಷ್ ಸೇಬು ಕಡಲೆಕಾಯಿ ಬೆಣ್ಣೆಯ ಆರಂಭಿಕ ರೂಪವನ್ನು ಮಾರ್ಸೆಲಸ್ ಗಿಲ್ಮೋರ್ ಎಡ್ಸನ್ ಒಂದು ಸಾವಿರದ ಎಂಟುನೂರ ಎಂಬತ್ನಾಲ್ಕರಲ್ಲಿ ಪೇಟೆಂಟ್ ಮಾಡಿದ ಪ್ಲೆಕ್ಸಿಗ್ಲಾಸ್ ಪಾಲಿಮರೈಸ್ಡ್ ಮೀಥೈಲ್ ಮೆಥಾಕ್ರಿಲೇಟ್ ಅನ್ನು ಒಂದು ಸಾವಿರದ ಒಂಬೈನೂರ ಮೂವತ್ತೊಂದು ರಲ್ಲಿ ವಿಲಿಯಂ ಚಾಲ್ಮರ್ಸ್ ಕಂಡುಹಿಡಿದನು. ಸ್ಕ್ರೂ ಒಂದು ಸಾವಿರದ ಒಂಬೈನೂರ ಎಂಟರಲ್ಲಿ Peter L. Robertson rotary blow moulding ಯಂತ್ರವನ್ನು ಕಂಡುಹಿಡಿದರು. ಒಂದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಗುಸ್ಟವ್ ಕೋಟ್ ಅವರು ಕಂಡುಹಿಡಿದ ಪ್ಲಾಸ್ಟಿಕ್ ಬಾಟಲ್ ತಯಾರಕರು ತೈಲ ಸೋರಿಕೆಯನ್ನು ಸ್ವಚ್ಛಗೊಳಿಸಲು ಅಭಿವೃದ್ಧಿಪಡಿಸಿದರು ಮತ್ತು ಒಂದು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ರಿಚರ್ಡ್ ಸೆವೆಲ್ ಅವರಿಂದ ಪೇಟೆಂಟ್ ಪಡೆದರು ಮತ್ತು ಥಾಮಸ್ ಎಲ್. ವಿಲ್ಸನ್ ಅವರು ಒಂದು ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಡಾ. ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಯುಕಾನ್ ಗೋಲ್ಡ್ ಆಲೂಗಡ್ಡೆ ಒಂದು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಗ್ಯಾರಿ ಆರ್. ಜಾನ್ಸ್ಟನ್ ಅವರಿಂದ ಅಭಿವೃದ್ಧಿಪಡಿಸಲಾಗಿದೆ.
ಮನೆ ಮತ್ತು ದೈನಂದಿನ ಜೀವನ ಆವಿಷ್ಕಾರದ ವಿವರಣೆ ಕೆನಡಾ ಡ್ರೈ ಶುಂಠಿಯನ್ನು ಒಂದು ಸಾವಿರದ ಒಂಬೈನೂರ ಏಳರಲ್ಲಿ Alexon A. McLaughlin chocolate nut bar Arthur Gunn ಒಂದು ಸಾವಿರದ ಒಂಬೈನೂರ ಹತ್ತರಲ್ಲಿ ಮೊದಲ ನಿಕಲ್ ಬಾರ್ ಅನ್ನು ಅಭಿವೃದ್ಧಿಪಡಿಸಿದರು. ಎಲೆಕ್ಟ್ರಿಕ್ ಅಡುಗೆ ಶ್ರೇಣಿಯನ್ನು ಮೊದಲು ಥಾಮಸ್ ಅಹ್ರಾನ್ ಅವರು ಒಂದು ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ಕಂಡುಹಿಡಿದರು. ಥಾಮಸ್ ಎಡಿಸನ್ಗೆ ಪೇಟೆಂಟ್. ಬ್ಯಾಗ್ ಪಾಲಿಥೀನ್ ಒಂದು ಸಾವಿರದ ಒಂಬೈನೂರ ಐವತ್ತರಲ್ಲಿ ಹ್ಯಾರಿ ವಾಸಿಲಿಕ್ ಕಂಡುಹಿಡಿದನು. ಹಸಿರು ಶಾಯಿ ನಾಣ್ಯ ಶಾಯಿಯನ್ನು ಥಾಮಸ್ ಟೆರಿ ಹಂಟ್ ಒಂದು ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ಮ್ಯಾಶ್ಡ್ ಆಲ್ಡಿಹೈಡ್ರೇಟೆಡ್ ಆಲೂಗಡ್ಡೆ ಫ್ಲೇಕ್ಸ್ ಅನ್ನು ಒಂದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಎಡ್ವರ್ಡ್ ಎ. ಅಸೆಲ್ಬರ್ಗ್ಸ್ ಒಂದು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಒಲಿವಿಯಾ ಪೂಲ್ ಕಂಡುಹಿಡಿದ ಜೆಲ್ಲಿ ಜಂಪರ್ ಅನ್ನು ಕಂಡುಹಿಡಿದನು. ಬೇಬಿ ಬೌನ್ಸರ್ ಲಾನ್ ಸ್ಪ್ರಿಂಕ್ಲರ್ ಒಂದು ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ Elijah McCoy light bulb Leeds ಅವರಿಂದ ಮತ್ತೊಂದು ಆವಿಷ್ಕಾರ ರೆಜಿನಾಲ್ಡ್ ಎ. ಒಂದು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಟೊರೊಂಟೊದ ನಾರ್ಮನ್ ಬ್ರೇಕಿ ಕಂಡುಹಿಡಿದ Polypump liquid dispenser Harold Humphrey ಒಂದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಪಂಪ್ ಮಾಡಬಹುದಾದ ದ್ರವ ಕೈ ಸೋಪನ್ನು ಕಂಡುಹಿಡಿದನು. ಫೆಸೆಂಡೆನ್ ಪೇಂಟ್ ರೋಲರ್ನಿಂದ ನಿಕಲ್ ಮತ್ತು ಕಬ್ಬಿಣದೊಂದಿಗೆ ಮಿಶ್ರಲೋಹದ ಸೀಸವನ್ನು ಕಂಡುಹಿಡಿದನು. ಒಂದು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ನೀಲ್ ಹಾರ್ಫಾಮ್ ಅವರಿಂದ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಆರ್ಥರ್ ಸಿಕಾರ್ಡ್ನಿಂದ ಹೆಚ್ಚು ಪ್ರತಿಫಲಿತ ಪೇಂಟ್ ಸ್ನೋಬ್ಲೋವರ್ ಅನ್ನು ಕಂಡುಹಿಡಿದರು. ಟ್ರಿವಿಯಲ್ ಪರ್ಸ್ಯೂಟ್ ಕ್ರಿಸ್ ಹ್ಯಾನಿ ಮತ್ತು ಸ್ಕಾಟ್ ಅಬಾಟ್ ಅವರು ಒಂದು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ. Take away handled beer carton ಅನ್ನು ಸ್ಟೀವ್ ಪ್ಯಾಸಾಕ್ ಅವರು ಒಂದು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಕಂಡುಹಿಡಿದರು.